ವಿಶ್ವ ಸನಾತನ ಧರ್ಮ ಟ್ರಸ್ಟ್ ಭುವನೇಶ್ವರ ವರಿಸ್ಸಾ ರಾಮೇಶ್ವರ ಮಂಡಲದ ವತಿಯಿಂದ ಖ್ಯಾತ ಪಂಡಿತ್ ಶ್ರೀ ಕಾಶಿನಾಥ್ ಮಿಶ್ರಾ ಶ್ರೀಮದ್ ಭಾಗವತ ಮಹಾಪುರಾಣ ಕಥಾಮೃತ ಮತ್ತು ಭವಿಷ್ಯ ಮಾಲೀಕ ಪುರಾಣವನ್ನು ಏರ್ಪಡಿಸಲಾಗಿದೆ ಬೆಂಗಳೂರಿನ ಶ್ರೀ ಶೃಂಗೇರಿ ಶಂಕರ ಮಠದಲ್ಲಿ ನಡೆಯುವ ಈ ಕಾರ್ಯಕ್ರಮವು ದಿನಾಂಕ ಜೂನ್ ಇಪ್ಪತ್ನಾಲ್ಕರಿಂದ ಜೂನ್ ಮೂವತ್ತರವರೆಗೆ ಸುಮಾರು ಏಳು ದಿನಗಳ ಕಾಲ ನಡೆಯಲಿದೆ ಪ್ರತಿದಿನ ಸಂಜೆ ನಾಲ್ಕು ಗಂಟೆಯಿಂದ ಏಳು ಗಂಟೆಯವರೆಗೂ ನಡೆಯುವ ಈ ಕಾರ್ಯಕ್ರಮದಲ್ಲಿ ನೂರಾರು ಮಂದಿ ಭಾಗವಹಿಸುವ ನಿರೀಕ್ಷೆ ಇದೆ ಶ್ರೀಮದ್ ಭಾಗವತ ಮಹಾಪುರಾಣ ಸಪ್ತಾಹದಲ್ಲಿ ಭಾಗವಹಿಸುವುದರಿಂದ ಹಲವು ರೀತಿಯ ಪಾಪಗಳನ್ನು ಕಳೆದುಕೊಳ್ಳಬಹುದು ಮತ್ತು ಜನನ ಮತ್ತು ಮರಣ ಚಕ್ರದಿಂದ ಮುಕ್ತಿ ಹೊಂದಬಹುದೆಂದು ಹೇಳಲಾಗಿದೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಪಂಡಿತ್ ಶ್ರೀ ಕಾಶಿನಾಥ್ ಮಿಶ್ರಾ ಸನಾತನ ಧರ್ಮದ ಉಳಿವಿಗಾಗಿ ಈ ಸಪ್ತಾಹವನ್ನು ಆಯೋಜಿಸಲಾಗಿದ್ದು ಮುಂದಿನ ದಿನಗಳ ಕರ್ಣ ಕಠೋರವಾಗಿರುವ ಕಾರಣ ಇದರಿಂದ ಜನತೆಗೆ ಒಳ್ಳೆಯದಾಗುವುದು ಎಂದು ಹೇಳಿದರು ಅಶೋಕ್ ರೇವಣಕರ್ ಮಾತನಾಡಿ ಏಳು ದಿನಗಳ ಕಾರ್ಯಕ್ರಮಗಳ ಬಗ್ಗೆ ವಿವರಣೆ ನೀಡಿದರು ಭಕ್ತ मेरा निवेदन मैं जगन्नाथ क्षेत्र से आया हूँ विश्व सनातन धर्म की ओर से सनातन धर्म को बढ़ाने के लिए सभी को एक बाणी है कलयुग का अंत हो गया सत्य युग का आगमन हो चुका है धरती पर मानव लोगों को धर्म को पकड़ना है त्रिकाल संध्या करना है और मानव जीवन से फिर देवता बनना है और समय 2032 तक धरती पर सत्य युग आने वाला है इसीलिए सारे दक्षिण के सज्जन संत पवित्र मानव को मेरा निवेदन आप जगन्नाथ संस्कृति के भविष्य मालिका को अनुसरण करें भविष्य मालिका पुराण को अनुसरण करें त्रिकाल संध्या करें और माधव नाम निरंतर भजन करें आपकी दुख जगन्नाथ जी उद्धार करेंगे और ये धरती पवित्र सत्यजुग का धरती बनेगा और आप भी राम राज्य के बासिंदा बनेंगे नागरिक बनेंगे यही मेरा भगवान से निवेदन और आप लोग भी निवेदन जय जगन्नाथ जय श्री भड़भद्र जय महा यहाँ जो कर्नाटक के पावन धरती पर यहाँ भागवत कथा के साथ भविष्य मालिका पुराण जगन्नाथ संस्कृति के तत्व का सात दिन का कथा है और मैं निवेदन करता हूँ सारे दक्षिण के लोग आए कथा को और कथा को श्रवण करें ये बड़ा महत्वपूर्ण तत्व है और समय ऐसे है जिस समय हम एक युग से दूसरा युग युग परिवर्तन समय पर हैं और इसी समय ये कथा आप लोगों के लिए बड़ा धार्मिक भावना और बड़ा परिवर्तन लाएगा दक्षिण में इस कार्य से आप लोगों का सभी का जो कामना करते हैं जय जगन्नाथ अशोक रेवणकर ಮಾಧವ ಪರಿವಾರದ ದಕ್ಷಿಣ ಭಾರತದ ಒಬ್ಬ ಸದಸ್ಯ ನಮ್ಮ ಪಂಡಿತ್ ಕಾಶಿನಾಥ್ ಮಿಶ್ರಾ ಅವರು ಬೆಂಗಳೂರಿನ ಶಂಕರಮಠ ಬಸವನಗುಡಿ ಶಂಕರಮಠದಲ್ಲಿ ಏಳು ದಿನದ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಿರ್ತಿದ್ದಾರೆ ಅದರಲ್ಲಿ ಶ್ರೀಮದ್ ಭಾಗವತ್ ಮಹಾಪುರಾಣ ಜೊತೆಗೆ ಭವಿಷ್ಯ ಮಾಲಿಕ ಪುರಾಣ ಪಠಣ ಅದರ ಪ್ರಚಾರವನ್ನು ಮೊದಲ ಬಾರಿಗೆ ದಕ್ಷಿಣ ಭಾರತದಲ್ಲಿ ಮಾಡ್ತಿದ್ದಾರೆ ನಾವು ತಾವು ಎಲ್ಲಿ ಕರ್ನಾಟಕದ ಎಲ್ಲ ಭಕ್ತರು ಇದರ ಸದುಪಯೋಗ ತಗೊಳ್ಕೊಳ್ಬೇಕು ಇದರಲ್ಲಿ ತ್ರಿಕಾಲಸಂಧ್ಯಾ ಹಾಗೂ ಭವಿಷ್ಯ ಮಾಲಿಕ ಪುರಾಣದ ತತ್ವ ಹಾಗು ಹಾಗೂ ಇದರ ಉಪಯೋಗ ಇಡೀ ಮನುಕುಲಕ್ಕೆ ಹೇಗೆ ಉಪಯೋಗ ಆಗುತ್ತೆ ಅನ್ನೋದೇ ಅವರ ಉದ್ದೇಶ ನಾವೆಲ್ಲರೂ ಸೇರಿಬಿಟ್ಟು ಈ ಕಾರ್ಯಕ್ರಮವನ್ನು ಅತ್ಯುನ್ನತ ಯಶಸ್ವಿಗೊಳಿಸ್ಬೇಕಂತೇಳಿ ನಿಮ್ಮ ನಿಮ್ಮಲ್ಲಿ ಬೇಡ್ಕೊಳ್ತಿದ್ದೀನಿ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂದರೆ ಮುಂದಿನ ಬರುವ ನಾಲ್ಕರಿಂದ ಎಂಟು ವರ್ಷ ತುಂಬಾ ಕಠಿಣದಾಯಕ ಇದೆ ಅದಕ್ಕಾಗಿ ತ್ರಿಕಾಲ ಸಂಧ್ಯಾ ಅನ್ನೋದು ಒಂದು ತತ್ವ ಅದು ಸನಾತನ ಧರ್ಮದ ಮೂಲ ತತ್ವ ಆಗಿತ್ತು ಅದನ್ನು ಮತ್ತು ಮರುಪ್ರತಿಷ್ಠಾಪನೆ ಆಗಬೇಕು ಸನಾತನ ಧರ್ಮ ಮತ್ತೆ ಮರುಪ್ರತಿಷ್ಠಾಪನೆ ಆಗುತ್ತೆ ಅದಕ್ಕೆ ಅದರ ಸಲುವಾಗಿ ನಾವು ಏನು ಅನ್ನೋದೇ ನಮ್ಮ ಎಲ್ಲರ ಉದ್ದೇಶ ಖಂಡಿತವಾಗಿ ನೀವು ಎಲ್ಲರೂ ಭಾಗವಹಿಸಿ ನಿಮಗೆ ನಮಸ್ಕಾರ ಈ ಕಾಲ ನಾಲ್ಕರಿಂದ ಏಳು ಗಂಟೆಗೆ ಪಂಡಿತ್ ಕಾಶಿನಾಥ್ ಮಿಶ್ರಾ ಅವರಿಂದ ಈ ಶ್ರೀಮದ್ ಭಾಗವತ ಮಹಾಪಠಣ ಜೊತೆಗೆ ಭವಿಷ್ಯ ಮಾಲೀಕ ಪುರಾಣದ ಸಂಪೂರ್ಣ ತತ್ವವನ್ನು ನಡೆಸಿಕೊಡಲಾಗ್ತದೆ ತಾವೆಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಯಾಕಂದರೆ ಇದು ದಕ್ಷಿಣ ಭಾರತದಲ್ಲಿ ಮೊದಲ ಬಾರಿಗೆ ಇದು ಪ್ರಚಾರ ಆಗ್ತಿದೆ ಉತ್ತರ ಭಾರತದಲ್ಲಿ ಅಲ್ ಇವಾಗಲೇ ತುಂಬ ಜನರಿಗೆ ಇದು ತಲುಪಿದೆ ಅವರ ಮುಖ್ಯ ಉದ್ದೇಶ ಹಾಗೂ ನಮ್ಮ ಮುಖ್ಯ ಉದ್ದೇಶ ಒಂದೇ ಈ ದಕ್ಷಿಣ ಭಾರತದ ಪವಿತ್ರ ಮಾನವರಿಗೆ ಪವಿತ್ರ ಭಕ್ತರಿಗೆ ಬೇಗ ತಲುಪಲಿ ಅನ್ನೋದೇ ಒಂದು ಉದ್ದೇಶ